ಸುಂದರ ಸುರದ್ರೂಪಿ ಮಾಜಿ ಟೆನ್ನಿಸ್ ಆಟಗಾರ್ತಿ, ಹೆಸರು ರಾಧಿಕಾ ಯಾದವ್. ಆದರೆ ಈಗ ಈಕೆ ಜೀವಂತವಾಗಿಲ್ಲ. ಬಾಳಿ ಬದುಕಬೇಕಿದ್ದ ರಾಧಿಕಾ ತಂದೆಯಿಂದಲೇ ಹತ್ಯೆ ಆಗಿದ್ದಾಳೆ. ಹೌದು, ಹರಿಯಾಣದ ಗುರುಗ್ರಾಮದಲ್ಲಿ ರಾಜ್ಯ ಮಟ್ಟದ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ಅವರನ್ನ ಸ್ವತಃ ಅವರ ತಂದೆಯೇ ಗುಂಡಿಕ್ಕಿ ಕೊಂದಿದ್ದಾರೆ. ಮಾಹಿತಿ ಪ್ರಕಾರ ಗುರುಗ್ರಾಮದ ಸುಶಾಂತ್ ಲೋಕ್ 2ನಲ್ಲಿರುವಂತಹ ನಿವಾಸದಲ್ಲಿ ಮಧ್ಯಾಹ್ನ 12:30 ಸುಮಾರಿಗೆ ಈ ಘಟನೆ ಜರುಗಿದೆ. ಘಟನೆ ನಡೆದ ಬಳಿಕ ಗುಂಡಿನ ದಾಳಿಗೆ ತುತ್ತಾಗಿದ್ದ ಯುವತಿಯನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಲಾಯಿತು. ಆದರೆ ಆಸ್ಪತ್ರೆಗೆ ತರುವ ಮುನ್ನವೇ ಆಕೆ ಸಾವನ್ನಪ್ಪಿದ್ದಾಳೆ ಅಂತ ವೈದ್ಯರು ಹೇಳಿದ್ದಾರೆ. ಪ್ರಸ್ತುತ ಪೊಲೀಸರು ಮೃತ ಟೆನ್ನಿಸ್ ಆಟಗಾರ್ತಿಯ ತಂದೆಯನ್ನ ಬಂಧಿಸಿದ್ದು ತನಿಖೆಯನ್ನ ನಡೆಸ್ತಾ ಇದ್ದಾರೆ ಅಂತ ವರದಿಯಾಗಿದೆ. ಏನಾಗಿದೆ ಈ ಸಮಾಜಕ್ಕೆ? ಕೌಟುಂಬಿಕ ಸಮಸ್ಯೆಗಳನ್ನ ಸಮಾಧಾನದಿಂದ ಬಗೆಹರಿಸಿಕೊಳ್ಳುವಷ್ಟು ತಾಳ್ಮೆಯನ್ನು ಮನುಷ್ಯ ಕಳೆದುಕೊಂಡಿದ್ದಾನೆಯೇ? ಏನೋ ಆತುರ, ಏನೋ ಧಾವಂತ, ಅದೇನೋ ಸಿಟ್ಟು, ಇದರ ಪರಿಣಾಮ ತಮ್ಮವರನ್ನೇ ತಮ್ಮ ಕೈಯಾರೆ ಕೊಲ್ಲುವ ಭೀಭತ್ಸ ಮಾನಸಿಕತೆ. ನಿಜವಾಗ್ಲೂ ಮಾನವ ಬದಲಾಗಬೇಕಿದೆ. ರಾಧಿಕಾ ಯಾದವ್ ಹತ್ಯೆಗೆ ನಿಖರ ಕಾರಣ ಏನು? ತಂದೆಯೇ ಮಗಳನ್ನ ಕೊಂದಿದ್ದು ಯಾಕೆ? ಈ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ ಎಳೆ ಎಳೆಯಾಗಿ ಹೇಳ್ತಾ ಹೋಗ್ತೀವಿ, ಕೊನೆ ತನಕ ನೋಡಿ. ಮಾಜಿ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ಅವರ ಹತ್ಯೆ ಬಹಳಷ್ಟು ಪ್ರಶ್ನೆಗಳನ್ನ ಹುಟ್ಟುಹಾಕಿದೆ. ರಾಧಿಕಾ ಯಾದವ್ ಅವರನ್ನ ಅವರ ತಂದೆಯೇ ಗುಂಡಿಕ್ಕಿ ಹತ್ಯೆ ಮಾಡಿದ ಘಟನೆ ಜುಲೈ 10 ಗುರುವಾರ ರಾಷ್ಟ್ರ ರಾಜಧಾನಿ ಬಳಿಯ ಗುರುಗ್ರಾಮದಲ್ಲಿ ನಡೆದಿದೆ. 49 ವರ್ಷದ ದೀಪಕ್ ಯಾದವ್ ತಮ್ಮ ಮಗಳನ್ನ ಕೊಂದಿದ್ದಾರೆ. 25 ವರ್ಷದ ಮಾಜಿ ರಾಷ್ಟ್ರಮಟ್ಟದ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ತಮ್ಮ ತಂದೆ ತಾಯಿ ಮತ್ತು ಸಹೋದರನೊಂದಿಗೆ ವಾಸ ಮಾಡ್ತಾ ಇದ್ರು. ಕೌಟುಂಬಿಕ ಕಲಹದ ಕಾರಣಕ್ಕೆ ತಂದೆ ದೀಪಕ್ ಯಾದವ್ ಅವರ ಮಗಳು ರಾಧಿಕಾ ಯಾದವ್ ಅವರನ್ನ ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ ಅಂತ ಪೊಲೀಸರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಗುರುಗ್ರಾಮದಲ್ಲಿರೋ ರಾಧಿಕಾ ಯಾದವ್ ಅವರ 2 ಅಂತಸ್ತಿನ ಮನೆಯಲ್ಲಿ ಮಧ್ಯಾಹ್ನ 2 ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದೆ. ರಾಧಿಕಾ ಯಾದವ್ ಮನೆಯಲ್ಲಿ ಅಡುಗೆ ಮಾಡ್ತಾ ಇದ್ದಾಗ ದೀಪಕ್ ಯಾದವ್ ಆಕೆಯ ಮೇಲೆ ಗುಂಡು ಹಾರಿಸಿದ್ದಾರೆ. ತಂದೆ ಮಗಳ ನಡುವಿನ ವೈಮನಸ್ಸು ಈ ಕೊಲೆಗೆ ಕಾರಣ ಎಂಬುದು ಪೊಲೀಸರ ಪ್ರಾಥಮಿಕ ತನಿಖೆಯಿಂದ ತಿಳಿದು ಬಂದಿದೆ. ದೀಪಕ್ ಯಾದವ್ ತಮ್ಮ ಮಗಳು ರಾಧಿಕಾ ಮೇಲೆ ಕನಿಷ್ಠ 5 ಗುಂಡುಗಳನ್ನು ಹಾರಿಸಿದ್ದಾರೆ ಅಂತ ವರದಿಯಾಗಿದೆ. ಈ ಪೈಕಿ 3 ಗುಂಡುಗಳು ರಾಧಿಕಾ ಅವರ ಬೆನ್ನಿಗೆ ತಗುಲಿದ್ರಿಂದ ಆಕೆ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾರೆ. ಪೊಲೀಸರು ಘಟನಾ ಸ್ಥಳದಿಂದ 32 ಬೋರ್ ಪರವಾನಗಿ ಪಡೆದ ರಿವಾಲ್ವರ್ ಅನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ದೀಪಕ್ ಯಾದವ್ ಅವರನ್ನ ಬಂಧಿಸಿರುವ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ ಅಂತ ಮೂಲಗಳು ಖಚಿತಪಡಿಸಿವೆ. 2023ರಲ್ಲಿ ಬೆಂಗಳೂರಿನಲ್ಲಿ ತಂದೆಯಿಂದ ಮಗಳ ಮರ್ಯಾದಾ ಹತ್ಯೆ ನಡೆದಿದ್ದನ್ನ ಈ ಘಟನೆ ನೆನಪಿಸಿದೆ. ಹಾಗಾದ್ರೆ ರಾಧಿಕಾ ಯಾದವ್ ಕೊಲೆಗೆ ಕಾರಣ ಏನು ಅಂತ ನೋಡ್ತಾ ಹೋಗೋದಾದ್ರೆ, ರಾಧಿಕಾ ಯಾದವ್ ಅವರು ಟೆನ್ನಿಸ್ ಅಕಾಡೆಮಿಯೊಂದನ್ನ ನಡೆಸ್ತಾ ಇದ್ರು. ಅಲ್ಲದೆ ಸಾಮಾಜಿಕ ಜಾಲತಾಣದಲ್ಲೂ ಕೂಡ ಸಕ್ರಿಯರಾಗಿದ್ರು. ದೀಪ್ ಯಾದವ್ ಅವರು ತಮ್ಮ ಮಗಳ ಆದಾಯದಿಂದ ಬದುಕ್ತಾ ಇದ್ದಾರೆ ಎಂಬ ನಿಂದನೆ ಕೇಳಬೇಕಾಯಿತು. ಈ ಅಪಮಾನವನ್ನ ಸಹಿಸದ ಅವರು ಮಗಳನ್ನೇ ಕೊಲೆ ಮಾಡುವ ನಿರ್ಧಾರ ಮಾಡಿದ್ದಾರೆ.
ರಾಧಿಕಾ ಯಾದವ್ ಟೆನ್ನಿಸ್ ಅಕಾಡೆಮಿಯೇ ತಂದೆ ಮತ್ತು ಮಗಳ ನಡುವಿನ ಜಗಳಕ್ಕೆ ಕಾರಣ ಅಂತ ಪೊಲೀಸರು ಹೇಳಿದ್ದಾರೆ. ಕುಟುಂಬಸ್ಥರು ರಾಧಿಕಾ ಯಾದವ್ ಅವರ ಆದಾಯದಲ್ಲಿ ದೀಪಕ್ ಬದುಕ್ತಾ ಇದ್ದಾರೆ ಅಂತ ಮೂದಲಿಸ್ತಾ ಇದ್ರು ಎನ್ನಲಾಗಿದೆ. ಈ ವಿಚಾರವಾಗಿ ತಂದೆ ಮಗಳ ನಡುವೆ ಅನೇಕ ಬಾರಿ ಜಗಳ ಆಗಿತ್ತು ಅಂತ ಪೊಲೀಸ್ ತನಿಖೆಯಲ್ಲಿ ಗೊತ್ತಾಗಿದೆ. ಟೆನ್ನಿಸ್ ಅಕಾಡೆಮಿಯನ್ನ ಮುಚ್ಚುವಂತೆ ಪದೇ ಪದೇ ಒತ್ತಾಯವನ್ನ ಮಾಡ್ತಾ ಇದ್ರು. ಇದಕ್ಕೆ ರಾಧಿಕಾ ಯಾದವ್ ನಿರಾಕರಿಸಿದ್ರು. ಇದರಿಂದ ಕೋಪಗೊಂಡ ದೀಪಕ್ ಯಾದವ್ ಮಗಳನ್ನ ಕೊಲೆ ಮಾಡಿದ್ದಾರೆ ಅಂತ ಸಹಾಯಕ ಪೊಲೀಸ್ ಆಯುಕ್ತ ಯಶವಂತ್ ಯಾದವ್ ಮಾಧ್ಯಮಗಳಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೊಲೀಸರ ಪ್ರಕಾರ ತಮ್ಮ ಮಗಳ ವೃತ್ತಿ ಮತ್ತು ಗಳಿಕೆಯ ಬಗ್ಗೆ ಸಾಮಾಜಿಕ ಟೀಕೆಗೆ ಗುರಿಯಾಗಿದ್ದ ದೀಪಕ್ ಯಾದವ್ ಕಳೆದ 15 ದಿನಗಳಿಂದ ಖಿನ್ನತೆಯಿಂದ ಬಳಲ್ತಾ ಇದ್ರು ಎಂಬುದನ್ನ ಒಪ್ಪಿಕೊಂಡಿದ್ದಾರೆ. 2023ರಲ್ಲಿ ಅನ್ಯ ಜಾತಿಯ ಯುವಕನನ್ನ ಪ್ರೀತಿಸಿದ ಕಾರಣಕ್ಕೆ ತಂದೆಯಿಂದಲೇ ಮಗಳ ಕೊಲೆ ನಡೆದಿದ್ದನ್ನ ಇಲ್ಲಿ ಸ್ಮರಿಸಬಹುದು. ಇನ್ಸ್ಟಾ ರೀಲ್ಗೂ ಆಕ್ಷೇಪ. ರಾಧಿಕಾ ಯಾದವ್ ತಮ್ಮದೇ ಆದ ಇನ್ಸ್ಟಾಗ್ರಾಮ್ ಅಕೌಂಟ್ ಹೊಂದಿದ್ದಾರೆ. ಅದರಲ್ಲಿ ತಮ್ಮ ರೀಲ್ಸ್ಗಳನ್ನ ಅಪ್ಲೋಡ್ ಮಾಡ್ತಾ ಇದ್ರು. ಅಲ್ಲದೆ ರಾಧಿಕಾ ಅವರಿಗೆ ಓರ್ವ ಬಾಯ್ ಫ್ರೆಂಡ್ ಕೂಡ ಇದ್ದ ಎಂಬ ಮಾತುಗಳು ಕೇಳಿಬಂದಿದ್ವು. ರಾಧಿಕಾ ಅವರ ಸಾಮಾಜಿಕ ಜಾಲತಾಣದ ಚಟುವಟಿಕೆಗೆ ವಿರೋಧ ವ್ಯಕ್ತಪಡಿಸಿದ್ದ ದೀಪಕ್ ಯಾದವ್ ಇನ್ಸ್ಟಾ ಅಕೌಂಟ್ ಅನ್ನ ಡಿಲೀಟ್ ಮಾಡುವಂತೆ ಒತ್ತಾಯಿಸಿದ್ರು. ಆದರೆ ರಾಧಿಕಾ ತಮ್ಮ ಸಾಮಾಜಿಕ ಜಾಲತಾಣ ಚಟುವಟಿಕೆಗಳನ್ನ ನಿಲ್ಲಿಸೋಕೆ ಒಪ್ಪಿರಲಿಲ್ಲ. ಇದೆಲ್ಲವೂ ದೀಪಕ್ ಯಾದವ್ ಅವರು ಆಕೆಯನ್ನ ಕೊಲೆ ಮಾಡುವ ತೀರ್ಮಾನಕ್ಕೆ ಬರೋಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಪ್ರಕರಣವನ್ನ ಎಲ್ಲ ಕೋನಗಳಿಂದಲೂ ತನಿಖೆ ನಡೆಸ್ತಾ ಇರುವಂತ ಪೊಲೀಸರು ಸಂಭಾವ್ಯ ಪ್ರೇಮ ಸಂಬಂಧದ ಬಗ್ಗೆಯೂ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಸದ್ಯ ರಾಧಿಕಾ ಯಾದವ್ ಅವರ ಚಿಕ್ಕಪ್ಪ ನೀಡಿರುವ ದೂರಿನ ಆಧಾರದ ಮೇರೆಗೆ ಸೆಕ್ಟರ್ 56 ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ದೀಪಕ್ ಯಾದವ್ ಅವರನ್ನ ಬಂಧಿಸಿರುವ ಪೊಲೀಸರು ತೀವ್ರ ವಿಚಾರಣೆಯನ್ನ ನಡೆಸ್ತಾ ಇದ್ದಾರೆ. ಒಟ್ನಲ್ಲಿ ಸುರದ್ರೂಪಿ ಮಾಜಿ ಟೆನ್ನಿಸ್ ಆಟಗಾರ್ತಿ ರಾಧಿಕಾ ಯಾದವ್ ತಂದೆಯಿಂದಲೇ ಹತ್ಯೆಗೀಡಾಗಿದ್ದಾರೆ. ಕೌಟುಂಬಿಕ ಸಮಸ್ಯೆಗಳು ಏನೇ ಇರಬಹುದು, ತಂದೆ ಮಗಳು ಒಟ್ಟಿಗೆ ಕೂತು ಅದನ್ನ ಬಗೆಹರಿಸಿಕೊಳ್ಬಹುದಿತ್ತು. ಆದ್ರೆ ಅದು ಕೊಲೆಯ ಹಂತಕ್ಕೆ ಹೋಗಿದ್ದು ತೀರಾ ವಿಪರ್ಯಾಸ ಅಂತ ಹಲವರು ಹೇಳ್ತಿದ್ದಾರೆ.